ಹರಿ ಓಂ, ಎಲ್ರಿಗೂ ನಮಸ್ತೆ. Vinyasa fashion YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನೋಡಿ, ನಾನಿಲ್ಲಿ 6 ತಿಂಗಳ ಮಗುವಿನಿಂದ ಹಿಡಿದು ಎಲ್ಲ ಏಜಿನವರು ಕುಡಿಲೇಬೇಕಾದಂತಹ ಒಂದು ಜ್ಯೂಸಿನೊಂದಿಗೆ ಬಂದಿದ್ದೇನೆ. ತುಂಬ ಆರೋಗ್ಯಕರವಾದಂತಹ ಜ್ಯೂಸ್. ನೋಡಿ, ಈ ಜ್ಯೂಸ್ ಯಾವುದರಿಂದ ಮಾಡಿದ್ದೇನೆ ಅಂದರೆ ರಾಗಿಯಿಂದ ಮಾಡಿದ್ದೇನೆ. ರಾತ್ರಿ ಹೊತ್ತು ನೆನೆ ಹಾಕಿದಂತಹ ರಾಗಿನ ಒಂದು 3-4 ಸಲ ಚೆನ್ನಾಗಿ ತೊಳೆದುಕೊಂಡು ನೋಡಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಸಿಹಿಗೆ ಬೇಕಾದಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಆರೋಗ್ಯಕ್ಕೆ ಬೆಲ್ಲ ಒಳ್ಳೆಯದು, ಅದಕ್ಕೋಸ್ಕರ ನಾನಿಲ್ಲಿ ನೋಡಿ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಇದು ಡಯಟ್ ಮಾಡುವವರು ಬೆಲ್ಲ ಹಾಕ್ಕೊಳ್ಬೇಕು ಅಂತ ಇಲ್ಲ, ಬೆಲ್ಲ ಹಾಕ್ಕೊಳ್ಳೋದಿದ್ರೂ ತುಂಬಾ ಟೇಸ್ಟಿಯಾಗಿರ್ತದೆ ಕುಡಿಲಿಕ್ಕೆ. ಇದರಲ್ಲಿ ಹಾಲಿಗಿಂತಲೂ ಹೆಚ್ಚಿನ, ನಾವು ಡೈಲಿ ಕುಡಿಯುವಂತಹ ಹಾಲಿಗಿಂತ ಹೆಚ್ಚಿನ ಕ್ಯಾಲ್ಶಿಯಂ, ಐರನ್, ಫೈಬರ್ ಅಂಶ ತುಂಬಿರುವಂತಹ ಈ ಜ್ಯೂಸನ್ನ 35 ವರ್ಷ ಕಳೆದ ನಂತರ, ಈ ಗಂಟು ನೋವೆಲ್ಲ ಇದ್ದವರಿಗೆ ಈ ಜ್ಯೂಸ್ ಅಂತೂ ತುಂಬಾ ಒಳ್ಳೆಯದು. 35 ವರ್ಷ ಕಳೆದ ನಂತರ ನಾವು ವಾರಕ್ಕೆ ಒಂದು 4 ಬಾರಿ ಆದರೂ ಮಾಡಿ ಕುಡಿದ್ರೆ ತುಂಬಾ ಒಳ್ಳೆಯದು. ಔಟ್ಸೈಡಿನ ನಾವು ಮಿಲೆಟ್ ಪೌಡರ್, ಜೀನಿ ಈ ಥರ ಎಲ್ಲ ತಂದು ಕುಡಿಯೋದಕ್ಕಿಂತ ಮನೆಯಲ್ಲೇ ನ್ಯಾಚುರಲ್ ಆಗಿ ಸುಲಭವಾಗಿ ಆರೋಗ್ಯಕರವಾದಂತಹ ಈ ಥರ ಜ್ಯೂಸ್ ಮಾಡಿ ಕುಡಿದ್ರಂತೂ ತುಂಬಾ ಒಳ್ಳೆಯದು. ನೋಡಿ, ಹಾಗಾದರೆ ಯಾಕೆ ತಡ, ನೀವು ಕೂಡ ನಿಮ್ಮ ಮನೇಲಿ ಮಾಡಿ ಕುಡೀರಿ. ಹೇಗೆ ಬಂದಿದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ತರಹದ ಸುಲಭ ಹಾಗೂ ಆರೋಗ್ಯಕರ ರೆಸಿಪಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ರಾಗಿ ಜ್ಯೂಸ್ ಕುಡಿದು ಚರ್ಮದ ಹೊಳಪಿನೊಂದಿಗೆ ಯಂಗಾಗಿ ಕಾಣಿರಿ. ಮತ್ತೆ ಮತ್ತೆ ಸಿಗೋಣ. Thank you. Ram Ram.